ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಶ್ರೀಯಾ ಅವರು ಫಸ್ಟ್ ಡೇ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಾರೆ. ತೋರ್ಸಿ ತೋರ್ಸಿ ತೋರ್ಸಿ, ತುಂಬಾ ಚಂದ ಇದ್ದೀರಾ. ಏನ್ ಸಮಾಚಾರ? ನಿಂಗೆ ಇವಾಗ ಬೇಜಾರ್ ಮಾಡ್ಲಾ ನಾನು? ಹಾ, ಏನ್ ಬೇಜಾರ್ ಅಂತ ಹೇಳಿದ್ರೆ, ನಿನ್ನೆ ಅಕ್ಕಂದೊಂದು ಬ್ರೇಸ್ಲೆಟ್ ಇಸ್ಕೊಂಡ್ ಬಂದಿದ್ದಲ್ಲ, ಅದು ಸಿಗ್ತಾ ನಿನಗೆ? ಮತ್ತೆ ಇವತ್ತು ಕೇಳ್ತಾರಾ? ಏನ್ ಹೇಳ್ತೀಯ ಅವರಿಗೆ?
ತಲೆ ತಿಂತೀರಾ ಅಂತ ಹೇಳ್ತೀನಿ.
ಹಂಗೆ ಹೇಳ್ಬಾರ್ದು ಅಕ್ಕ, ಸಾರಿ ಅದೆಲ್ಲ ಮಿಸ್ ಆಗಿದೆ, ನಮ್ಮ ಡ್ಯಾಡಿ ಮಮ್ಮಿ ಹೊಸ ತಂದು ಕೊಡ್ತಾರೆ, ಹುಡುಕಿದ್ರು ಸಿಕ್ಕಿಲ್ಲ ಅಂತ ಹೇಳು, ಓಕೆನಾ?
ಅಕ್ಕ ಅಲ್ಲ.
ಅವರಿಗೆ ಅವ್ರಿಗೆ ಅದ್ರ ಬದಲು ಕಾಂಪ್ಲಿಮೆಂಟಾಗಿ ಇದನ್ನ ಕೊಡು, ಓಕೆನಾ? ಹಾಂ ಹಾಂ ಕೀ ಬಂಚೆ ಇದು ನಿನಗೆ, ಓಕೆನಾ?
ಮತ್ತೆ ಇದು ಅವ್ರಿಗೆ, ಇದು ನನಗೆ.
ಚೆನ್ನಾಗಿದ್ಯಾ? ಹಾಂ ಓಕೆ. ನಿಂಗೆ ಯಾವ್ದು ಬೇಕೋ ಅದನ್ನ ಇಟ್ಕೊಂಡು ಇನ್ನೊಂದು ಅವ್ರಿಗೆ ಕೊಡು. ಇಲ್ಲ ನನಗೆ ಅದೇ ಬೇಕು, ಕೈಗೆ ಹಾಕೋದೇ ಬೇಕು ಅಂತ ಹೇಳಿದ್ರೆ ಡ್ಯಾಡಿ ಮಮ್ಮಿಗೆ ಹೇಳಿದ್ದೀನಿ, ಅವ್ರು ಬುಕ್ ಮಾಡಿದ್ದಾರೆ, ಬಂದ ತಕ್ಷಣ ತಂದು ಕೊಡ್ತೀನಿ, ಟೂ ಡೇಸ್ ಟೈಮ್ ಕೊಡಿ ಅಂತ ಹೇಳು, ಓಕೆನಾ?
ನಾನು ನೀನು ಅವ್ರದ್ದೆಲ್ಲ ಇಸ್ಕೊಂಡ್ ಬರ್ಬಾರ್ದು ಮನೆಗೆ ಬರ್ತಾ. ನಿಂದೇನಿದೆ ಅದು ಮಾತ್ರ ನಿಂದು, ಇಸ್ಕೊಂಡ್ ಬರ್ಬಾರ್ದು ಆಯ್ತಾ?
ಹ್ಮ್ ಹ್ಮ್
ಕೂಚು ಶ್ರೇಯಾ.
ಮಕ್ಕಳನ್ನ ರೆಡಿ ಮಾಡೋ ಅಷ್ಟೊತ್ತಿಗೆ ಇವಾಗ ಗೊತ್ತಾಗ್ತಿದೆ ಅದ್ರ ಕಷ್ಟ ಏನು ಅಂತ ಹೇಳ್ಬಿಟ್ಟು, ಅಲ್ವಾ ಅಪ್ಪ?
ನಾನು ನಮ್ಮಮ್ಮ ಒಂದೇನಾದ್ರು ಒಂದು ತಿಂಡಿ ಮಾಡಿಟ್ಟಿರ್ತಾರೆ, ಈ ತಿಂಡಿ ಯಾಕೆ ಮಾಡಿದ್ರಿ, ಬೇರೆ ತಿಂಡಿ ಮಾಡಬೇಕಿತ್ತು ಅಂತ ಕೇಳ್ತಿದ್ರು.
ಹಾಂ, ಒಬ್ಬೊಬ್ರಿಗೆ ಒಂದೊಂದು ತಿಂಡಿ ಅಂತಲ್ಲ.
ಹ್ಮ್ ಒಬ್ಬೊಬ್ರಿಗೆ ಒಂದೊಂದು ತಿಂಡಿ ಇಲ್ಲ, ಒಬ್ಬೊಬ್ರಿಗೆ ಎರಡೆರಡು ತಿಂಡಿ ಹಠ ಮಾಡಿ ಮಾಡಿಸ್ಕೊತಾ ಇದ್ವಿ.
ಶ್ರೀಮಾ, ಲವ್ you ಮಗಳೇ, ಚಂದ ಓದ್ಬೇಕಾಯ್ತಾ? ಹಾಂ
ಹ್ಮ್ ಹ್ಮ್
ಹೌದು, ಆ ಬ್ರೇಸ್ಲೆಟ್ ಯಾರೋ ಕೊಟ್ಟಿದ್ರಲ್ಲ ನಿಂಗೆ ನೋಡೋದಕ್ಕೆ ಅಂತ ಅಕ್ಕ, ಅವ್ರು ಎಷ್ಟು ಎಷ್ಟು ಎಷ್ಟನೇ ಕ್ಲಾಸ್ ಅವರು?
ಹ್ಮ್ ಹ್ಮ್ ಒಂದನೇ ಕ್ಲಾಸ್.
ಒಂದನೇ ಕ್ಲಾಸಾ?
ನೀನ್ಯಾಕೆ ಅವ್ರನ್ನೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ಯಾ? ನೀನ್ ನೀನ್ ನಿನ್ ಕ್ಲಾಸ್ ಅವ್ರನ್ನ ತಾನೇ ಫ್ರೆಂಡ್ಸ್ ಮಾಡ್ಕೋಬೇಕು.
ಯಾಕೆ ಎಲ್ ಕೆ ಜಿಯವ್ರು ಯಾರು ಇರಲಿಲ್ವಾ ನಿನಗೆ?
ಇಲ್ಲ,
ಹಾಂ,
ಹಾಂ,
ಸ್ಕೂಲಲ್ಲಿ ಎಲ್ ಕೆ ಜಿ ಅವರಿಲ್ಲ.
ಇಲ್ವಾ ಬಸ್ಸಲ್ಲಿ?
ಸ್ಕೂಲಲ್ಲೆಲ್ಲ ಬಸ್ಸಲ್ಲಿ. ಇವಳ ಹೆಸರು ಶ್ರೀಯಾ. ಮಮ್ಮ ತಿಂತಾ ಇದ್ದಾಳೆ. ನಿನ್ನೆ ಮೊನ್ನೆ ನೀವು ನೋಡ್ತಾ ಇದ್ದಿದ್ದ ಮಗು ಇದು. ಮೂರುವರೆ ವರ್ಷ ಇದ್ಲು ಅವಾಗ, ಮೂರು ವರ್ಷ. ಎಷ್ಟು ಬೇಗ ಯೂನಿಫಾರ್ಮ್ ಹಾಕೊಂಡು ಆ ಕಡೆ ಕಡೆ ಜುಟ್ಟು ಹಾಕೊಂಡು ರೆಡಿಯಾಗಿ ಕೂತ್ಬಿಟ್ಟವಳು ನೋಡಿ, ಅಲ್ವಾ ಬಂಗಾರಿ? ಓಯ್ ಅಲ್ವಾ? ಚಂದ ಊಟ ಮಾಡು.
ಅಪ್ಪ, ಸ್ವೀಟ್ ನಮ್ಮ ಕಾಲ ನಗ್ತಿದ್ದಾಳೆ.
ಇಲ್ಲಮ್ಮ ಇಲ್ಲ, ಅದು ಆಸೆ ಮಾಡೋದದು, ಆಸೆ ಆಸೆ ನಿಜ.
ಕರಿಯೋದು ಕಚ್ಚುತ್ತೆ, ಅದರಿಂದ ಹಲ್ಲೆಲ್ಲ ದಪ್ಪ ದಪ್ಪದಿದೆ.
ಹ್ಞೂ ಹಾ ಮಾಡು. ಶ್ರೀಯಾ, ಊಟ ಬೇಡವಾ? ಮತ್ತೆ ಶಕ್ತಿ ಬೇಡವಾ ಮಧ್ಯಾಹ್ನದವರೆಗೂ ನಿನ್ನ ಸ್ಕೂಲಲ್ಲಿ ಕುತ್ಕೊಂಡು ಇದು ಮಾಡೋದಕ್ಕೆ ಹೇಳೋಗ್ಲಿ? ಓಡ್ತೀಯಲ್ಲ, ಓಡ್ಬಾರ್ದಮ್ಮು, ಆಯ್ತಾ? ಸರಿ, ನಾನು ಹೇಳ್ತೀನಿ ಬಿಡು ಬೇಡ ಅಂತ, ಓಕೆನಾ? ಸ್ವಾಮಿ ಮಾಡ್ಕೊಂಡ ದೇವರಿಗೆ ಮಾಡ್ಕೋ ಹೋಗ್ಲಿ, ಹೋಗು.
ನೀನ್ ಬೆಂಕಿ ಹಚ್ಚಿದ್ದೀರ,
ಬೆಂಕಿ ಅಲ್ಲ ಅದು, ದೀಪ.
ದೀಪ ಹಚ್ಚಿದ್ದೀರಾ?
ದೀಪ ಹಚ್ಚಿದ್ರೇನೆ ಸ್ವಾಮಿ ಮಾಡೋದಾ? ಯಾರು ಹೇಳಿದ್ದು?
ನಂಗೆ ತಲೆದೇರು.
ಅಯ್ಯೋ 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 ಅಯ್ಯೋ.
ಏನು ಹಾಕೋತಿದ್ಯಾ ಶ್ರೇಯಾ? ಏನದು?
ಎಲ್ಲ ಮಕ್ಳು ಲಿಪ್ ಬಾಮ್ ಹಾಕೋಕ್ ಖುಷಿ ಪಟ್ರೆ
ಲಿಪ್ ಬಾಮ್ ಹಾಕೊಬೇಕು, ಇಲ್ಲಾಂದ್ರೆ ತುಟಿ ಒಡೆಯುತ್ತೆ ಅನ್ನೋದು.
ಅಲ್ಲ, ಕಮೆಂಟ್ಸ್ ತುಂಬಾ ಬರುತ್ತೆ. ನಾನು ಯೂಸ್ ಮಾಡೋದು ಹಿಮಾಲಯ ಲಿಪ್ ಬಾಮ್. ನನ್ನ ಮಗ್ಳಿಗೆ ಯಾವತ್ತೂ ನಾನು ಲಿಪ್ಸ್ಟಿಕ್ ಹಾಕೊಟ್ಟಿಲ್ಲ. ಮದ್ವೆ ಟೈಮಲ್ಲಿ ಮಾತ್ರ ಲಿಪ್ಸ್ಟಿಕ್ ಹಾಕಿದ್ದೀನಿ ಅಷ್ಟೇ.
ನಿಂಗೆ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಒಳ್ಳೊಳ್ಳೆ ಕಮೆಂಟ್ಸ್ಗಳೇ ಹಾಕ್ತಾರೆ ಪಾಪ, ತುಂಬ ಅಂದರೆ ತುಂಬ ಒಳ್ಳೆ ಕಮೆಂಟ್ಸ್ಗಳಾಗ್ತಾರೆ. ನಾವು ಅದ್ರ ಬಗ್ಗೆ ಮಾತಾಡೋಣ, ಕೆಟ್ಟ ಕಮೆಂಟ್ಸ್ ಬಗ್ಗೆ ಯಾಕೆ ಮಾತಾಡೋಣ ಅಲ್ವಾ?
ಅಲ್ಲ, ಲಿಪ್ಸ್ಟಿಕ್ ಹಾಕ್ತಾರೆ ಅಂತ ಅಂದ್ರು, ಅದಕ್ಕೆ ಹೇಳಿದೆ ಅಷ್ಟೇ.
ಓಕೆ, ಹಾಕಿದ್ದೀವಿ, ಬಟ್ ಎಲ್ಲೋ ತುಂಬ ನೀಡ್ ಇದ್ದಾಗ ಯಾವುದೋ ಒಂದು ಫಂಕ್ಷನ್ ಟೈಮ್ನಲ್ಲಿ ಹಾಕಿದ್ದೀವಿ ಅಷ್ಟೇ.
ಹ್ಞೂ ಆಯ್ತಾ.
ಯಾವ ಕಲರ್ ಬೇಕು ಅಂತ ಕೇಳ್ತೀನಿ.
Final output.
ಹ್ಞೂ ಹ್ಞೂ
ಅಮ್ಮ, ನನ್ನ ಫ್ರೆಂಡಿಗೆ ಯಾವ ಕಲರ್ ಬೇಕಂತ ಕೇಳ್ತೀನಿ.
ಹ್ಞೂ ಅವ್ರು ಯಾವ್ದು ಕೇಳ್ತಾರೆ ಕೊಡು, ಯಾಕಂದ್ರೆ ನೀನು ಅವ್ರ ಐಟಮ್ನ ಹಾಳು ಮಾಡಿಟ್ಟಿದ್ಯಾ ಅಲ್ವಾ? ಅವ್ರು ಯಾವ್ದು ಕೇಳ್ತಾರೆ ಕೊಡು ಅವ್ರಿಗೆ, ಆಯ್ತಾ?
ಹ್ಮ್, ಕೊಡಿ.
ಹ್ಞೂ ಸಾರಿ ಅಂತ ಹೇಳ್ಬಿಟ್ಟು ಕೊಡು. ಸಾರಿ ಹೇಳಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಶ್ರೇಯಾ, ತಪ್ಪಲ್ಲ ಸಾರಿ ಅನ್ನೋದು. ನಿಂಗೆ ಹೇಳ್ಕೊಟ್ಟಿಲ್ವಾ ಅಲ್ಲಿ ಸ್ಕೂಲಲ್ಲಿ?
ನಾನು ಏನಂದ್ರೆ ನನ್ನ ಫ್ರೆಂಡಿಗೆ ಸಾರಿ ಕೇಳಲಿಲ್ಲ ಅಂದ್ರೆ ಪರವಾಗಿಲ್ಲ
ಟೋ ಸೊ ಟೋಟಲ್ ಆಗಿ ನೀನು ಸಾರಿ ಕೇಳಲ್ಲ. ಸಾರಿ ಕೇಳಿದ್ರೆ ಏನು ಗಂಟೆ ಏನು ಕಮ್ಮಿ ಆಗಲ್ಲ.
ಅಂತಂದು ಕಮ್ಮಿ ಆಗುತ್ತೆ.
ಮ್ಯಾಮ್ ಹೊಡೆದಾಗ ಒಂದ್ಸತಿ ಅವಾಗ ಕೇಳ್ತಾರೆ.
ಏನು ಏನು ಗಂಟು ಮ್ಯಾಮ್ ಅವತ್ತು ಹೊಡೆದಿದ್ರಲ್ಲ, ಅವಾಗ ಸಾರಿ ಕೇಳಿದ್ದ?
ಅಲ್ಲ,
ಅವಾಗ ಯಾಕೆ ಕೇಳಿದೆ?
ಆವಾಗ ಮ್ಯಾಮ್ ಮಾತಿಗೆ ಮಾತ್ರ ಬೆಲೆನ ಕಮ್ಮಿ ಆಯ್ತಾ?
ಗಂಟು ಕಮ್ಮಿ ಆಯ್ತಾ ಅವಾಗ?
ಎಲ್ಲಿ ತೋರ್ಸು, ಇಲ್ಲಿ ಬಿತ್ತಾ? ಮತ್ ಪಕ್ಕದಲ್ಲಿರೋದ್ನಲ್ಲಿ ಸುಂಟಿದೆ.
ಅಮ್ಮ, ನಾನು ಸ್ಕೂಲ್ ಬಾತ್ರೂಮ್ಲಿ ಬಿದ್ದೆ.
ಹೇಳೇ ಇಲ್ಲ ಮತ್ತೆ.
ಇದ್ಯಾಕೆ ಹೇಳಿಲ್ಲ ನೀನು?
ಆ
ಯಾವತ್ತು?
ಇವತ್ತು
ಇವತ್ತು ಇವಾಗ ಹೋಗ್ತಿದ್ಯಾ, ಅದಂಗ್ ಬಿದ್ದೆ?
ಹೆಂಗೆ
ಚಾರ್ ಬಿದ್ದೆ, ನೀರಲ್ಲಿ ಸಿಲಿತ್ತು.
ಹೆಂಗೆ ಕಣ್ಣಲ್ಲಿ ಆಕಾಶದಲ್ಲಿ ಹಿಡ್ಕೊಂಡ್ ಬರ್ತಿದ್ದ
ಆ ಡೈಲಾಗನ್ನ ಹೇಳ್ಬೇಡಮ್ಮ.
ನೋಡೋ ಡೈಲಾಗ್ ಅಂತಲ್ಲ, ನಾನು ಸೀರಿಯಸ್ ಆಗಿ ಹೇಳಿದೆ.
ಹುಷಾರಾಗಿ ನಡಿಬೇಕು ತಾನೆ, ನೆಕ್ಸ್ಟ್ ಟೈಮ್ ಹೋಗೋಗಿ ಹುಷಾರ ನೋಡ್ಕೊಂಡು
ಕಣ್ಣನ್ನ ನೆಲದಲ್ಲಿ ಬಿಟ್ಕೊಂಡು ನಡಿ, ಆಕಾಶದ ಮೇಲಲ್ಲ, ಆಯ್ತಾ?
ಆಕಾಶನೇ
ನೆಲದಲ್ಲಿ ಕಣ್ಣು ಇಟ್ಕೊಂಡು ನಡಿಬೇಕು.
ಇಲ್ಲ, ರೈತರ ಕಣ್ಣಿರ್ಕಂಡು
ಬೇಡ, ಲೆಫ್ಟಲ್ಲಿ ಕಣ್ಣು ಇಟ್ಕೊಂಡು ನಡಿ.
ಸರಿಯಾಗಿ ಬರಿಬೇಕು, ಇಲ್ಲಿ ಕಿಸಿಯೋದಲ್ಲ ಆಯ್ತಾ? ಸ್ಟ್ರೈ
Standing line, slanting line, sleeping line, ನೆಟ್ಟಗೊಂದು ಲೈನ್ ಹಿಂಗೆ ಹೇಳಿ.
ಹಾ
ನೀನು ಅದು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಎಳಿಯಕ್ಕೆ ಹೋದ್ರೆ ಸೊಟ್ಟಪಟ್ಟ ಹೋಗುತ್ತೆ. ರ್ಯಾಂಡಮ್ ಆಗಿ ಹಿಂಗೆ ಎಳಿ ಬರುತ್ತದು.
ರಮ್ ಹಿಂಗೇಳಿ ಅಷ್ಟೇ.
ನಾನು ಇವಾಗ
ಹ್ಞೂ ಹಾಂ, ಈಗೇನೋ ತೋರಿಸ್ತಾಳೆ.
ಈ ತರ
ಹಿಂಗ್ ಬರಿಬೇಕು.
ಹಾ, ಹಿಂಗು ಬರಿಬೇಕು.
ಅಕ್ಷಿ,
ಅಯ್ಯಪ್ಪ,
ಹಾ, ಹಿಂಗು ಬರಿಬೇಕು. ಒಳ್ಳೆ ಹಿಂಗೆ ಹಿಂಗೆಲ್ಲ ಬರೆಯಕ್ ಹೋಗ್ಬಾರ್ದು.
ಮಳೆ ಬರ್ತಿದ್ಯಾ?
ಮೋಡಾಗಿದೆ. ಟೈಮ್ ಎಷ್ಟು?
ಅಪ್ಪು ಸ್ವೆಟ್ರ್ ಕೊಟ್ಟು ಕಳ್ಸಪ್ಪು.
ಹ್ಮ್, ಚಳಿ ಬೇರೆ ಇದೆ.
ಏನು
ಅಲ್ಲಿ ಮಳೆ ಇದ್ರೆ ಹಾಕೋ.
ಸ್ವೆಟ್ರ್ ಅಂದ್ರೆ ಆಗಲ್ಲ ಅಲ್ಲ, ಚಳಿ ಆದ್ರೆ ಎಂತ ಮಾಡ್ತೀಯ?